ಎಷ್ಟು ಹೋರಾಟ ಮಾಡಿ ಎಷ್ಟು ಸಲ ಮನವಿ ಕೊಟ್ಟರು ಈ ಕಿವುಡ ಸರ್ಕಾರಗಳು ಇಂಥ ಭ್ರಷ್ಟ ಅಧಿಕಾರಿಗಳ ಬಗ್ಗೆ ಈಗ ಎಚ್ಚರಿಕೆಯಿಂದ ಅವರು ಒಂದು ಮಾತಾಡಬೇಕಂತ ನಾವು ಕಾರ್ಯದರ್ಶಿಯವರಿಗೆ ಕೇಳ್ಕೊಳ್ತೀವಿ.
ಕಾಮ್ರೇಡ್ಸ್, ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರೇ, ಇವತ್ತು ನಾವು ಸ್ಟ್ರೈಕ್ ಮಾಡಿರ್ಬೋದು, ಪ್ರತಿಭಟನೆ ಮಾಡಿರ್ಬೋದು, ಧರಣಿ ಮಾಡ್ತಕ್ಕಂಥ ಉದ್ದೇಶ ನಮ್ಮ ಕೊಟ್ಟೂರು ತಾಲೂಕು ನಂಜುಂಡಪ್ಪ ವರದಿ ಆಯೋಗದ ಪ್ರಕಾರ ಅತಿ ಹಿಂದುಳಿದ ತಾಲೂಕು ಆಗಿರೋದ್ರಿಂದ ನಾವು 2 ವರ್ಷದಲ್ಲಿ 4 ಬಾರಿ ಹೋರಾಟ ಮಾಡಿದ್ದೀವಿ. ಆದ್ರೆ ಈ ನಾಲಾಯಕ್ ಸರ್ಕಾರ ಮತ್ತು ನಾಲಾಯಕ್ ತಾಲೂಕಾಡಳಿತ ಒಂದೇ ಒಂದು ಲೆಟರ್ ಕೂಡ ವಾಪಸ್ ಕಳ್ಸಕ್ ತಾಕತ್ತಿಲ್ಲ, ಜ್ಞಾನ ಇಲ್ಲ, ಬುದ್ಧಿ ಇಲ್ಲ ಅಂತ ನಾವು ಈ ಸಂದರ್ಭದಲ್ಲಿ ಅವರಿಗೆ ಎಚ್ಚರಿಕೆ ಕೊಡ್ತೀವಿ. ಆಮೇಲೆ ಇಲ್ಲಿ ವಿಲೇಜ್ ಅಕೌಂಟ್ರುಗಳು ಇವ್ರೇನು MA ಮಾಡ್ಯಾರೋ, PhD ಮಾಡ್ಯಾರೋ, ಏನು ಮತ್ತೆ ಅದ್ರ ಮೇಲೆ ಯಾವ್ದಾದ್ರು ಮಾಡ್ಯಾರೋ ನಿಮ್ಗೆ ಅದು ಗೊತ್ತಿಲ್ಲ. ಅವರು ಯಾರಾದ್ರೂ ನಮ್ಮ ರೈತರು ಹೋದ್ರೆ ಅವ್ರಿಗೆ 50ರಿಂದ 60 ವರ್ಷದ ವ್ಯಕ್ತಿಗಳು ಹೋದ್ರೆ ಅವರ ಒಂದು ಸಂಭಾಷಣೆ ಹೇಗಿರುತ್ತೆ ಅಂದ್ರೆ, ಅವ್ರು ಹೋಗಿ ನಮ್ಮ ರೈತರು ಹೋಗಿ ಸರ್ ಮೇಡಮ್ ಅವ್ರೆ ಅಂದ್ರ ಏನಪ್ಪಾ ತಡಿ ನಾವು ಚಿಪ್ಸ್ ತಿನ್ನಕ ಅಂತ ಈ ಭೂಮಿ ಕೇಂದ್ರದಲ್ಲಿ ಚಿಪ್ಸ್ ತಿನ್ನಕ ಲಕ್ಷ ಕೊಡ್ತಾರ. ನಮ್ಮ ರೈತರು ಹೊರಗಡೆ ನಿಂತ್ಕೊಂಡು ಗೋಗರಿತಿರ್ತಾರ, ಅವ್ರ ಕಡೆಗೆ ಒಂದ್ ಕಿಂಚಿತ್ ಯೋಚನೆ ಮಾಡಲ್ಲ. ನಾವು ಈ ವಿಚಾರವನ್ನ ತಹಸೀಲ್ದಾರ್ ಸಾಹೇಬ್ರಿಗೆ ಮೌಖಿಕವಾಗಿ ಹೇಳಿದ್ದೀವಿ. ಆಮೇಲೆ ಈ ಬೇವೂರ್ ಸಾರಿ ಈ ತೂಲಹಳ್ಳಿ ಭಾಗ, ಹನುಮನಹಳ್ಳಿ ಭಾಗ ಮತ್ತು ಮನ್ನಳ್ಳಿ ಭಾಗದಲ್ಲಿ ಇರ್ತಕ್ಕಂಥ ವಿಲೇಜ್ ಅಕೌಂಟ್ರುಗಳು ನಮ್ಮ ಜಿಲ್ಲಾಧಿಕಾರಿಗಳು ಅವರಷ್ಟು ಈ ದೌರ್ಜನ್ಯ ಮಾಡಲ್ಲ. ಆಮೇಲೆ ಇಲ್ಲೊಬ್ಬ RTI section ಅಲ್ಲಿ ಒಬ್ಬ ರೌಡಿ ವಿಲೇಜ್ ಅಕೌಂಟ್ರ್ ಇದಾನ. ನಾವು ಏನಾದ್ರೂ ಕೇಳಕ್ ಹೋದ್ರ ನನ್ ಬಗ್ಗೆ ಗೊತ್ತೈತಾ ನಿನಗೆ ಅಂತ ಕೇಳ್ತಾನ. ಆಯ್ತು, ನಿನಗೆ ತಾಕತ್ತಿದ್ರು ಬಾ, ನಿನ್ ಬಗ್ಗೆ ನಾನು ಹೇಳ್ತೀನಿ, ನಾಳೆ ಬರ್ಲಿ DC ಸಾಹೇಬ್ರು ಬರ್ಲಿ, ನಿನ್ನ ಹಣೆ ಬರ ಏನಂತ ಹೇಳ್ತೀವಿ, ನಿಂದ ಏನಿಲ್ಲ ಎಷ್ಟೆಷ್ಟು ಆಸ್ತಿ ಐತೆ ಅಂತ ಹೇಳ್ತೀವಿ, ನೀನ್ ಎಲ್ಲೆಲ್ಲಿ ಏನೇನ್ ಮಾಡಿ ಅಂತ ಹೇಳ್ತೀವಿ, ನಿನ್ನ ಡಾಕ್ಯುಮೆಂಟ್ ರೆಡಿ ಮಾಡ್ಕೊಂಡ್ ಬಂದೀವಿ ಅಣ್ಣಯ್ಯ, ನೀನ್ ರೆಡಿಯಾಗಿ ನಾಳೆ ನೀನ್ ಯಾರಂತ ನಾವು ತೋರಿಸ್ತೀವಿ. ಇಂಥ ಹೆದರಿಕೆಗೆ ಬೆದರಿಕೆಗೆ ನಾವೇನ ಕೇರ್ ಮಾಡುವಂತ ಮಕ್ಕಳಲ್ಲ, ನಾವು ಕಮ್ಯುನಿಸ್ಟ್ ಭಗತ್ ಸಿಂಗ್ ವಂಶಸ್ಥರು, ನಿಮಗಿದು ಗೊತ್ತಿರ್ಲಿ ಅಂತ ನಾನು ಎಚ್ಚರಿಸ್ತೀನಿ. ಆಮೇಲೆ ನಮ್ಮ ಪಟ್ಟಣ ಪಂಚಾಯತಿ ಅಧಿಕಾರಿಗಳು ಇವತ್ತೇ 4ನೇ ವಾರ್ಡಲ್ಲಿ ಸತತ 30 ವರ್ಷಗಳಿಂದ ವಾಸ ಇದ್ದಾರೆ, 35ರಿಂದ 40 ವರ್ಷ ವಾಸ ಇದ್ದಾರೆ. ಅವ್ರಿಗೆ ಒಂದೇ ಒಂದು ಡೋರ್ ನಂಬರ್ ಆಗಿರ್ಬೋದು, ಹಕ್ಕುಪತ್ರ ಆಗಿರ್ಬೋದು, ಏನು ನೀಡ್ಲಿಕ್ಕಾಗಿಲ್ಲ. ಅಂದ್ರೆ ಅವ್ರು ಕೊಡ್ತಕ್ಕಂಥ ದುಡ್ಡು ಮತ್ತು ಅವ್ರು ಮಾಡ್ತಕ್ಕಂಥ ನಿಮ್ಗೇನು ವೋಟ್ ಮಾಡ್ತಾರಲ್ಲ ಆ ವೋಟ್ಸ್ ಮತ್ತೆ ಅವರಿಗೆ ನೀವು ಮತ್ತೆ ಅವ್ರನ್ನ ಉಪ್ಸಿ ಅಂದ್ರೆ ಅವ್ರಿಗೆ ಏರ್ಸೋದು, ಟೆಂಪ್ ಮಾಡೋದು, ನಿಮಗೆ ಡೋರ್ ನಂಬರ್ ಕೊಡಿಸ್ತೀವಿ, ಮನೆ ಭಾಗೀರಥಿ ಮೇಡಮರ್ ಇದ್ದಾಗ ಅವ್ರಿಗೆ ಗ್ರಾಂಟ್ ಕೊಟ್ಟತಿ ಸರ್ಕಾರ. ಅದಿಷ್ಟು ಪರಿಶೀಲನೆ ಮಾಡ್ರಿ. ಪರಿಶೀಲನೆ ಮಾಡಿ ನೀವು ಅವ್ರಿಗೆ ಹಕ್ಕುಪತ್ರ ಮತ್ತು ಡೋರ್ ನಂಬರ್ ಫಾರಂ ನಂಬರ್ 3 ಇವು ಮೂರನ್ನು ಕೂಡ ಅವ್ರಿಗೆ ಇವತ್ತಾಗಿ ಕೊಡೋಕಂತೇಳಿ ನಾವು ಧರಣಿ ಕುಂದಿರ್ತೀವಿ. ನಾವು ಇಲ್ಲಿ ಸಾಮಿನ ಹಾಕೊಂಡು ಟೆಂಟ್ ಮಾಡಕ್ ಕುಂದ್ರಲ್ಲ, 2 ದಿನ ನೋಡ್ತೀವಿ. ಈ ಜಿಲ್ಲಾ ಆಡಳಿತ ಆಗಿರ್ಬೋದು, ತಾಲೂಕು ಆಡಳಿತ ಆಗಿರ್ಬೋದು, ಎರಡೇ ಎರಡು ದಿನ ಅವಕಾಶ ಕೊಡ್ತೀವಿ. ನೆಕ್ಸ್ಟ್ ಉಪವಾಸ ಸತ್ಯಾಗ್ರಹ ಘೋಷಣೆ ಮಾಡ್ತೀವಿ. ಅದ್ರೊಳಗೆ ನೀವು ಎಚ್ಚೆತ್ಕೊಂಡು ನಮ್ಮ ಮಹಿಳೆಯರಿಗೆ, ನಮ್ಮ ಆ ಒಂದು ಅಲ್ಲಿ ಹಕ್ಕುದಾರರಿಗೆ, ಆ ಒಂದು ವಾರಸುದಾರರಿಗೆ ನೀವು ಶೀಘ್ರದಲ್ಲಿ ರೆಡಿ ಮಾಡ್ಕೊಂಡ್ ಬರ್ಬೇಕು. ಚೀಫ್ ಆಫೀಸರ್ ಸಾಹೇಬ್ರು, ನೀವು ಎಲ್ಲೋ ಕುತ್ಕೊಂಡು ಚಾ ಕುಡ್ದು ಯಾರನ್ನೋ ಒಬ್ಬ ಇನ್ನೊಬ್ಬ ನನಗೆ ಒಬ್ಬ ನಾಲಾಯಕ್ ಪತ್ರಕರ್ತ ಒಂದು ಆವಾಜ್ ಆಗ್ತಾನೆ ನನಗೆ, ನೀನ್ ಹೆಂಗ್ ಹೋರಾಟ ಮಾಡ್ತೀವಿ ಮಾಡು ಅಂತೇಳಿ ನಮ್ಮ ನಮ್ಮ ಸಂಘಟನೆಯಲ್ಲೇ ವಿಭಜನೆ ಮಾಡಕೊಂಟಾನ. ಓ ಮಾಟ್ ಅವ್ರು ಯಾವನ್ ಕೈಲಾಗಲ್ದ ನಾವು ನೋಕನ, ನನ್ನ ರಕ್ತ ಇಲ್ಲೇ ಹರಿದ್ರೂ ಚಿಂತಿಲ್ಲ, ರಕ್ತಪಾತ ಆದ್ರೂ ಚಿಂತಿಲ್ಲ, ಈ ಹೋರಾಟದಲ್ಲಿ ನಾನು ಭಾಗಿಯಾಗೇ ಆಗ್ತೀನಿ, ಈ ಹೋರಾಟ ಮಾಡೇ ಮಾಡ್ತೀನಿ ಅಂತ ಆ ನಾಲಾಯಕ ನಾನು ಹೇಳಿದ್ದೆ. ಅಂತಾರೆ ನಮ್ಮಿಂದ ಎಷ್ಟೋ ಅವಕಾಶ ಪಡ್ಕೊಂಡಾರ. ಅಂತಾರೆ ಇವತ್ತು ನಮಗೆ ಎದುರಿಸ್ತಾರ. ಈ ಎಲ್ಲ ಧಮಕಿಗಳಿಗೆ ನಾವು ಎದುರಲ್ಲ. ಈ ಆಮೇಲೆ ನಮಗೆ ಕೆಲವೊಂದು ಕರೆ ಬರ್ತಾ ಇದಾವು, ಪೊಲೀಸ್ ಇಲಾಖೆಯವರು ಸೂಕ್ತವಾದ ಭದ್ರತೆ ಕೊಡ್ಬೇಕು ನಮಗೆ. ನಾವು ಧರಣಿ ಮುಗಿಸೋವರೆಗೂ ನಮ್ಗೆ ಧಮಕಿ ಆಗ್ತಾ ಇದಾರೆ ಕೆಲವೊಬ್ರು ಬಂಡವಾಳಶಾಹಿಗಳಾಗಿರ್ಬೋದು, ಈ ಖಾಸಗೀಕರಣ ಶಿಕ್ಷಣ ಸಂಸ್ಥೆಯವರಾಗಿರ್ಬೋದು. ಈ ಹೋರಾಟ ತಕ್ಕ ಅದನ್ ತಕ್ಕ ಇದನ್ ತಕ್ಕ ಅಂತೇಳಿ ನಮ್ಗೆ 2ರಿಂದ 3 ದಿನಗಳಿಂದ ಕರೆ ಬರ್ತಾ ಇದಾವು. ನಾವು ಇಲ್ಲಿ ಏನು ರಾತ್ರಿ ಕೂಡ ನಾವು ಧರಣಿ ಮಾಡ್ತೀವಲ್ಲ, ಅದಕ್ಕೆ ಏನಾದ್ರೂ ಸ್ವಲ್ಪ ಅಡಚಣೆ ಆದ್ರೂ ಅದಕ್ಕೆ ಸಂಬಂಧಪಟ್ಟ ಇಲಾಖೆ ಕಾರಣ ಆಗ್ತೈತಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತೀವಿ. ಆಮೇಲೆ ಈ ಗೌರ್ಮೆಂಟ್ ಡಿಗ್ರಿ ಕಾಲೇಜ್ ಯಾಕೆ ಬೇಕಂತ ಹೇಳ್ತೀವಿ ಅಂದ್ರೆ, ನಮ್ಗೆ ಇಷ್ಟವರೆಗೆ ನಮ್ಮ ವಿದ್ಯಾರ್ಥಿ ಸಂಘದವರು ಎಲ್ಲರೂ ಹೇಳಿದ್ರು. ಈ ಇದನ್ನ ಎಲ್ಲದನ್ನೂ ಕೂಡ ನಮ್ಮ ವಿದ್ಯಾರ್ಥಿಗಳು ಅರ್ಥ ಮಾಡ್ಕೋಬೇಕು. ಎಲ್ಲಿ ಈ ಒಂದು ಅನ್ಯಾಯ ನಡೀತೈತಲ್ಲ, ಆ ಅನ್ಯಾಯ ಯಾವತ್ತೂ ಕೂಡ ಒಪ್ಕೋಬಾರ್ದು. ಸತ್ರ ನಾವೊಬ್ಬರ ಸಾಯ್ಬೋದು, ಅದೇನೋ ನಾವೇನೋ ಇವತ್ತು ಸಾಯ್ಬೋದು, ನಾಳೆ 80 ವರ್ಷ ಆದ್ರೂ ಸಾಯ್ಬೋದು. ಅವತ್ತು ಸತ್ರು ಅದಕ್ಕೆ ಸಾವೇ ಅಂತಾರ, ಇವತ್ತು ಸತ್ರು ಕೂಡ ಅದಕ್ಕೆ ಸಾವೇ ಅಂತಾರ. ಇದನ್ನ ವಿದ್ಯಾರ್ಥಿಗಳ ಜೀವನದಲ್ಲಿ ಅಳವಡಿಸ್ಕೋಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ ವಿದ್ಯಾರ್ಥಿಗಳಿಗೆ. ನಾವು ಅನೇಕ ಬಾರಿ DDPUಗೆ ಆಗಿರ್ಬೋದು, DDPಗೆ ಆಗಿರ್ಬೋದು, BAಗೆ ಆಗಿರ್ಬೋದು, ತಹಸೀಲ್ದಾರ್ ಮುಖಾಂತರ ಅನೇಕ ಬಾರಿ ಮನವಿ ಮಾಡಿದ್ದೀವಿ. ಮನವಿ ಮಾಡಿದ್ರು ಕೂಡ ಮತ್ತೆ ನಾವು ಮನವಿ ಮಾಡಿದಂಗೆಲ್ಲ ಈ ಶಾಲಾ ಕಾಲೇಜುಗಳ ಫೀಸ್ ರೈಸ್ ಆಗ್ತಾ ಐತೆ. ಹಂಗಾಗಿ ಅದನ್ನ ಅತಿ ಶೀಘ್ರದಲ್ಲಿ ಅವ್ರ ಮೇಲೆ ಕ್ರಮ ತಗೋಬೇಕು, ಅವ್ರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ಹೂಡ್ಬೇಕು, ಅವರ ಪರವಾನಗಿ ರದ್ದುಪಡಿಸ್ಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನನಗೆ ಇಷ್ಟು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಕೂಡ ವಂದಿಸಿ, ಎಲ್ಲರಿಗೂ ಕೂಡ ಕೆಂಪು ವಂದನೆ ಹೇಳ್ತಾ ಲಾಲ್ ಸಲಾಂ ಕಾಮ್ರೇಡ್, ಜೈ ಭೀಮ್.
ಸಂತೋಷ್ ಅಂತೇಳಿ ರಾಜ್ಯ ಸಮಿತಿ ಸಂಚಾಲಕ ಸಮಿತಿ ಸದಸ್ಯರು. ಏನಿಲ್ಲಿ ಕೊಟ್ಟೂರಲ್ಲಿ ವಿದ್ಯಾರ್ಥಿಗಳ ಸಮಸ್ಯೆಗಳ ಸಂಬಂಧಪಟ್ಟಂತೆ ಹಲವಾರು ಬಾರಿ ಐಸಾ ಅಖಿಲ ಭಾರತ ವಿದ್ಯಾರ್ಥಿ ಸಂಘಟನೆ ವತಿಯಿಂದ ನಾವು ಹಲವಾರು ಬಾರಿ ಹೋರಾಟ ಮಾಡ್ತಾನೆ ಇದ್ದೀವಿ. ಇದಕ್ಕೆ ಸಂಬಂಧಪಟ್ಟ ರಾಜಕಾರಣಿಗಳಾಗಲಿ, ಶಿಕ್ಷಣಕ್ಕೆ ಸಂಬಂಧಪಟ್ಟ ಶಿಕ್ಷಣ ಸಂಸ್ಥೆಯ ಅಧಿಕಾರಿಗಳಾಗಲಿ, ತಾಲೂಕು ಆಡಳಿತ ತಹಸೀಲ್ದಾರ್ ಅವರಾಗಿರಲಿ, ಇನ್ನು ಹಲವಾರು ಇಲಾಖೆಯ ಅಧಿಕಾರಿಗಳು ಕೇವಲ ಜಾಣ ಕುರುಡು ಜಾಣ ಕಿವುಡ ನಾಟಕವನ್ನು ಅನುಸರಿಸ್ತಿದ್ದೀರಿ. ಇಲ್ಲಿ ನಿಮ್ಮ ರಾಜಕೀಯ ಎಷ್ಟು ಬಲವಾಗಿದೆ ಅಂದ್ರೆ ಹೋರಾಟಗಾರರಿಗೆ ಧಿಕ್ಕಾರ ಕೂಗಬೇಡ ಅಂತೀರಿ, ಹೋರಾಟಗಾರರಿಗೆ ಧಿಕ್ಕಾರ ಕೂಗಬೇಡ ಅಂತೀರಿ. ಎಲ್ಲಿವರೆಗೂ ಬೆಳೆದಿದೆ ನಿಮ್ಮ ಈ ರಾಜಕೀಯ ದುರಂತ? ಅಧಿಕಾರಿಗಳು, ಮಾನ್ಯ ಸಿದ್ದರಾಮಯ್ಯನವರಿಗೆ ಇಲ್ಲಿಂದ ಎಚ್ಚರಿಸ್ತಿದ್ದೀನಿ, ನೀವು ಹೋರಾಟಗಾರರೇ, ನೀವು ವಿದ್ಯಾರ್ಥಿ ಜೀವನವನ್ನು ಮುಗಿಸಿಕೊಂಡು ಬಂದವರೇ, ನೀವು ಒಬ್ಬ ವಕೀಲರು, ನೀವು ವಿದ್ಯಾರ್ಥಿ ಜೀವನದಿಂದ ಹೋರಾಟ ಮಾಡ ಬಂದಿರ್ತೀರಿ. ಮಾನ್ಯ ಸಿದ್ದರಾಮಯ್ಯನವರೇ, ಹೋರಾಟಗಾರರಿಗೆ ನೀವು ಧಿಕ್ಕಾರ ಕೂಗಬೇಡ ಅಂತೀರಿ. ಧಿಕ್ಕಾರ ಕೂಗದೇ ಇದ್ರೆ ನೀವು ಯಾಕೆ ಇಲ್ಲಿ ಸಮಸ್ಯೆಗಳು ಇಟ್ಕೊಂಡಿದ್ದೀರಿ? ನೀವು ಯಾಕೆ ಇಲ್ಲಿ ವಿದ್ಯಾರ್ಥಿಗಳಿಗೆ ಕಾನೂನು ಪ್ರಕಾರವಾಗಿ ಸರ್ಕಾರಿ ಕಾಲೇಜ್ಗಳು ಯಾಕೆ ಓಪನ್ ಮಾಡ್ತಾ ಇಲ್ಲ? ಶಾಮೀಲಾಗಿದ್ದೀರಿ ನೀವು ಇಲ್ಲಿ. ಖಾಸಗಿ ಇಲಾಖೆಗಳ ಮುಖಾಂತರ ನೀವು ಇಲ್ಲಿ ಶಾಮೀಲಾಗಿದ್ದೀರಿ. ವರ್ಷ ವರ್ಷ ಡೊನೇಷನ್ ಅಂತ ಪೀಕ್ತಿದ್ದೀರಿ. ಒಂದು ಆರ್ಟ್ಸ್ ಸೇರ್ಬೇಕಂದ್ರೆ ಇಲ್ಲಿ ಹಿಂದೂ ಕಾಲೇಜಲ್ಲಿ 1,10,000ರಿಂದ 1,20,000 ಕಟ್ಟಬೇಕು. ಎಷ್ಟು? 1,20,000. ನೀವು ಇಲ್ಲಿ ಯಾರು ಅದಾನಿ ಅಂಬಾನಿ ಮಕ್ಕಳಿದ್ದೀರಾ? ಎಲ್ಲ ರೈತರ ಮಕ್ಕಳೇ, ಇಲ್ಲಿ ಇರ್ತಕ್ಕಂಥ ಬಂಡವಾಳಶಾಹಿಗಳೇ, ಇನ್ ಮುಂದೆ ನಿಮ್ಮ ಎಚ್ಚರಿಕೆ ಗಂಟೆ ಬಾರಿಸಾಯಿತು. ಇಲ್ಲಿಂದ ನಿಮ್ಮ ಎಚ್ಚರಿಕೆ ಗಂಟೆ ಬಾರಿಸಾಯಿತು. ಇನ್ನಾದರೂ ಎಚ್ಚೆತ್ಕೊಳ್ಳಿ. ನಿಮ್ಮ ಡೊನೇಷನ್ ಹಾವಳಿಯನ್ನು ಈ ಕೂಡಲೇ ಮಟ್ಟ ಹಾಕದೇ ಇದ್ದರೆ ಮುಂದಿನ ದಿನಮಾನಗಳಲ್ಲಿ ನಾವು ಇಲ್ಲಿ ಅಮರಣಾಂತರ ಉಪವಾಸ ಕೂಡ್ಲಿಕ್ಕೂ ನಾವು ಸಿದ್ಧ ಇದ್ದೇವೆ. ನಮ್ಮ ವಿದ್ಯಾಭ್ಯಾಸಕ್ಕಾಗಿ ನಮ್ಮ ಜೀವ ತ್ಯಾಗ ಮಾಡ್ಲಿಕ್ಕೂ ನಾವು ಸಿದ್ಧರಿದ್ದೇವೆ. ನಮ್ಮ